ಹಳೆಯ ಭಾರತದಲ್ಲಿ ವಿಜಯಪುರ ರಾಜ್ಯದಲ್ಲಿ ಮಹಾರಾಜ ವೀರಸಿಂಹನು ಪ್ರಜಾಪ್ರಿಯನಾಗಿದ್ದ. ಅವನ ರಾಜ್ಯದಲ್ಲಿ ಎಲ್ಲರೂ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಆದರೆ ಒಂದು ದಿನ ಪಕ್ಕದ ರಾಜ್ಯದ ಕ್ರೂರ ರಾಜನು ವಿಜಯಪುರದ ಮೇಲೆ ದಾಳಿ ಮಾಡಲು ಸಿದ್ಧರಾದನು. ವೀರಸಿಂಹನು ರಾಜಸಭೆ ಕರೆದ ಆಯಿತು. ಮಂತ್ರಿಗಳು, ಸೇನಾನಾಯಕರೊಂದಿಗೆ ಸಮಾಲೋಚಿಸಿ ಯುದ್ಧಕ್ಕಾಗಿ ಸಿದ್ಧರಾಗಲು ಆಜ್ಞೆ ನೀಡಿದನು. ಆದರೆ ರಾಜನಿಗೆ ಗೊತ್ತಿತ್ತು, ಯುದ್ಧ ಪ್ರಜೆಗಳ ಬಲಿಯನ್ನು ತರುತ್ತದೆ. ಆತ ಶಾಂತಿ ಮಾರ್ಗವನ್ನು ಹುಡುಕಲು ತೀರ್ಮಾನಿಸಿದನು. ಆ ರಾಕ್ನೊಡನೆ ಮಾತುಕತೆಗಾಗಿ ವೀರಸಿಂಹನು ವೈಯಕ್ತಿಕವಾಗಿ ಹೋಗಿ ಶತ್ರು ರಾಜನ ಮುಂದೆ ಶರಣಾಗಲು ನಿರ್ಧರಿಸಿದನು. ಆದರೆ ಒಂದು ಷರತ್ತಿನಿಂದ, ಅವನ ರಾಜ್ಯದ ಮೇಲೆ ದಾಳಿ ಮಾಡಬಾರದು. ಶತ್ರು ರಾಜನು ಆ ಒಪ್ಪಂದಕ್ಕೆ ಒಪ್ಪಿ ವೀರಸಿಂಹನನ್ನು ಬಂಧಿಸಿದನು. ರಾಜನ ತ್ಯಾಗದಿಂದ ವಿಜಯಪುರ ಸುರಕ್ಷಿತವಾಯಿತು. ಆದರೂ ಪ್ರಜೆಗಳು ತಮ್ಮ ಪ್ರಿಯ ರಾಜನನ್ನು ಕಳೆದುಕೊಂಡ ನೋವಿನಿಂದ ಬೇಸರಗೊಂಡರು. ಕೊನೆಗೆ ಶತ್ರುರಾಜನು ವೀರಸಿಂಹನ ಧೈರ್ಯ, ತ್ಯಾಗ ಕಂಡು ಅವನನ್ನು ಬಿಡುಗಡೆ ಮಾಡಿ ಶಾಂತಿಯ ಒಡಂಬಡಿಕೆಯನ್ನು ಮಾಡಿಕೊಂಡನು.